ಭಾಗಾಕಾರ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು ಕೊನೆಯದಾಗಿ ಇಲ್ಲಿ ಮಗ್ಗಿಯನ್ನು ಬರೆದು ಇಟ್ಟುಕೊಳ್ಳೋಣ. ಹದಿನಾರು ಒಂದಲೇ ಹದಿನಾರು, ಹದಿನಾರು ಎರಡಲೇ ಮೂವತ್ತೆರಡು, ಹದಿನಾರು ಮೂರಲೇ ನಲವತ್ತೆಂಟು, ಹದಿನಾರು ನಾಲ್ಕಲೇ ಅರವತ್ತ್ನಾಲ್ಕು, ಹದಿನಾರು ಐದಲೇ ಎಂಬತ್ತು, ಹದಿನಾರು ಆರಲೇ ತೊಂಬತ್ತಾರು, ಹದಿನಾರು ಏಳಲೇ ನೂರ ಹನ್ನೆರಡು, ಹದಿನಾರು ಎಂಟಲೇ ನೂರ ಇಪ್ಪತ್ತೆಂಟು, ಹದಿನಾರು ಒಂಬತ್ತಲೇ ನೂರ ನಲವತ್ತ್ನಾಲ್ಕು, ಹದಿನಾರು ಹತ್ತಲೇ ನೂರ ಅರವತ್ತು. ಇಲ್ಲಿ ನಾವು ಎಂಟು ಸಾವಿರದ ಎರಡು ನೂರ ಎಂಟನ್ನು ಹದಿನಾರರಿಂದ ಭಾಗಿಸೋಣ. ಇಲ್ಲಿ ನಾವು ಬರೀ ಇವೆರಡೇ ಅಂಕಿಗಳನ್ನು ಮೊದಲು ತೆಗೆದುಕೊಳ್ಳೋಣ. ಎಂಬತ್ತೆರಡನ್ನು ನಾವು ಮೊದಲು ತೆಗೆದುಕೊಳ್ಳೋಣ. ಹದಿನಾರರ ಮಗ್ಗಿಯಲ್ಲಿ ಎಂಬತ್ತೆರಡು ಇದೆ ಅನ್ನೋದನ್ನು ನಾವು ನೋಡೋಣ. ಇಲ್ಲಿ ಎಂಬತ್ತೆರಡು ಇಲ್ಲ. ಎಂಬತ್ತೆರಡಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ ಎಂಬತ್ತು ಇದೆ. ಅದು ಹದಿನಾರೈದಲೇ ಎಂಬತ್ತು. ಇಲ್ಲಿ ನಾವು ಹದಿನಾರೈದಲೇ ಎಂಬತ್ತು ಅಂತ ಬರೆದುಕೊಳ್ಳೋಣ. ಎಂಬತ್ತೆರಡರಲ್ಲಿ ಎಂಬತ್ತು ಕಳೆದರೆ ಎರಡು. ಈಗ ನಾವು ಈ ಸೊನ್ನೆಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ಹದಿನಾರರ ಮಗ್ಗಿಯಲ್ಲಿ ಇಪ್ಪತ್ತು ಇಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಹದಿನಾರು ಇದೆ. ಹದಿನಾರು ಅಂದರೆ ಹದಿನಾರು. ಇಲ್ಲಿ ನಾವು ಒಂದನ್ನು ಬರೆದು ಇಲ್ಲಿ ಹದಿನಾರು ಬರೆದುಕೊಳ್ಳೋಣ. ಇಪ್ಪತ್ತರಲ್ಲಿ ಹದಿನಾರು ಕಳೆದರೆ ನಾಲ್ಕು. ಈಗ ನಾವು ಈ ಎಂಟನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈ ಹದಿನಾರರ ಮಗ್ಗಿಯಲ್ಲಿ ನಲವತ್ತೆಂಟು ಇದೆಯೇ ಅಥವಾ ಇಲ್ಲ ಅನ್ನೋದನ್ನು ಇಲ್ಲಿ ನೋಡೋಣ. ಇಲ್ಲಿ ಹದಿನಾರರ ಮಗ್ಗಿಯಲ್ಲಿ ನಲವತ್ತೆಂಟು ಇದೆ. ಎಷ್ಟು ಬರುತ್ತೆ? ಹದಿನಾರು ಮೂರಲೆ ನಲವತ್ತೆಂಟು. ಹದಿನಾರು ಮೂರಲೆ ನಲವತ್ತೆಂಟು. ನಲವತ್ತೆಂಟರಲ್ಲಿ ನಲವತ್ತೆಂಟು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಇಲ್ಲಿ ಇನ್ನೊಂದು ಲೆಕ್ಕವನ್ನು ಮಾಡೋಣ.
ಏಳು ಸಾವಿರದ ಎಂಟುನೂರ ಐವತ್ತಾರನ್ನು ನಾವು ಹದಿನಾರರಿಂದ ಭಾಗಿಸೋಣ. ಈ ಎರಡು ಸಂಖ್ಯೆ ಅಂಕಿಯನ್ನು ನಾವು ತೆಗೆದುಕೊಳ್ಳೋಣ, ಎಪ್ಪತ್ತೆಂಟನ್ನು. ಹದಿನಾರರ ಮಗ್ಗಿಯಲ್ಲಿ ಇಲ್ಲಿ ನೋಡೋಣ, ಎಪ್ಪತ್ತೆಂಟು ಇಲ್ಲ. ಎಪ್ಪತ್ತೆಂಟಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ಇಲ್ಲಿ ಅರವತ್ನಾಲ್ಕು ಇದೆ. ಹದಿನಾರು ನಾಲ್ಕಲಿ ಅರವತ್ನಾಲ್ಕು. ಇಲ್ಲಿ ನಾವು ನಾಲ್ಕು ಬರೆದು ಇಲ್ಲಿ ಎಪ್ಪತ್ತೆಂಟರ ಕೆಳಗಡೆ ಅರವತ್ನಾಲ್ಕು ಬರೆಯೋಣ. ಎಂಟರಲ್ಲಿ ನಾಲ್ಕು ಕಳೆದರೆ ನಾಲ್ಕು, ಏಳರಲ್ಲಿ ಆರು ಕಳೆದರೆ ಒಂದು. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಹದಿನಾರರ ಮಗ್ಗಿಯಲ್ಲಿ ಒಂದು ನೂರ ನಲವತ್ತೈದು ಇದೆ ಎನ್ನುವುದನ್ನು ನೋಡೋಣ. ಇಲ್ಲಿ ಒಂದು ನೂರ ನಲವತ್ತೈದು ಇಲ್ಲ, ಅಂದರೆ ಒಂದು ನೂರ ನಲವತ್ನಾಲ್ಕು ಇದೆ. ಹದಿನಾರು ಒಂಬತ್ತಲೇ ಒಂದು ನೂರ ನಲವತ್ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ, ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಈಗ ಉಳಿದ ಇಲ್ಲಿ ಆರನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ಇದು ಹದಿನಾರು ಒಂದಲೇ ಹದಿನಾರು ಭಾಗ ಹೋಗುತ್ತೆ. ಹದಿನಾರು ಒಂದಲೇ ಹದಿನಾರು. ಈ ಹದಿನಾರರಲ್ಲಿ ಹದಿನಾರು ಕಳೆದರೆ ಸೊನ್ನೆ. ನೆಕ್ಸ್ಟ್ ನಾವು ಇನ್ನೊಂದು ಲೆಕ್ಕವನ್ನು ಮಾಡೋಣ. ಐದು ಸಾವಿರದ ಐದು ನೂರ ಐವತ್ತೆರಡನ್ನು ನಾವು ಹದಿನಾರರಿಂದ ಭಾಗಿಸೋಣ. ಇಲ್ಲಿ ಹದಿನಾರರ ಮಗ್ಗಿಯಲ್ಲಿ ಐವತ್ತೈದು ಇಲ್ಲ. ಐವತ್ತೈದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ ನಲವತ್ತೆಂಟು ಇದೆ. ಹದಿನಾರು ಮೂರಲೆ ನಲವತ್ತೆಂಟು. ಇಲ್ಲಿ ಐದರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಹದಿನೈದರಲ್ಲಿ ನಾವು ಎಂಟು ಕಳೆದರೆ ಏಳು, ಐದು ಐದು ಕಳೆದರೆ ಸೊನ್ನೆ. ಈಗ ನಾವು ಈ ಐದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾವು ಮಗ್ಗಿಯಲ್ಲಿ ಎಪ್ಪತ್ತೈದು ಇದೆ ಅನ್ನೋದನ್ನು ನೋಡೋಣ. ಇಲ್ಲಿ ಹದಿನಾರರ ಮಗ್ಗಿಯಲ್ಲಿ ಎಪ್ಪತ್ತೈದು ಇಲ್ಲ, ಇದು ಎಂಬತ್ತು ಎಪ್ಪತ್ತೈದಕ್ಕಿಂತ ಹೆಚ್ಚಾಗುತ್ತೆ ಸಂಖ್ಯೆ. ಅದ ಆದ್ದರಿಂದ ನಾವು ಏನು ಮಾಡೋಣ, ಹದಿನಾರು ನಾಲ್ಕಲೆ ಅರವತ್ನಾಲ್ಕು ತೆಗೆದುಕೊಳ್ಳೋಣ. ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು, ಏಳರಲ್ಲಿ ಆರು ಕಳೆದರೆ ಒಂದು. ಈಗ ಉಳಿದ ಈ ಎರಡನ್ನು ನಾವು ಕೆಳಗಡೆ ಇಳಿಸ್ಕೊಳ್ಳೋಣ.
ಈಗ ನಾವು ನೋಡೋಣ, ಹದಿನಾರರ ಮಗ್ಗಿಯಲ್ಲಿ ಒಂದು ನೂರ ಹನ್ನೆರಡು ಇದೆ ಏನಂತ ನೋಡೋಣ. ಇಲ್ಲಿ ಒಂದು ನೂರ ಹನ್ನೆರಡು ಇದೆ. ಹದಿನಾರು ಏಳಲೆ ಒಂದು ನೂರ ಹನ್ನೆರಡು. ಇಲ್ಲಿ ನಾವು ಏಳು ಬರೆಯೋಣ. ಹದಿನಾರು ಏಳಲೆ ಒಂದು ನೂರ ಹನ್ನೆರಡು. ಇಲ್ಲಿ ಸೊನ್ನೆ ಉಳಿಯುತ್ತೆ. ಇವತ್ತಿನ ಈ ಲೈವ್ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.